ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗೌತಮ ಋಷಿಗಳು, ಅಹಲ್ಯೆ ಮತ್ತು ಗೌತಮ ಋಷಿಗಳಂತೆ ಈ ದೇಶದ ಪರಂಪರೆಯಲ್ಲಿ ಬಹಳ ದೊಡ್ಡ ಋಷಿಗಳು. ಇವರು 10,000 ವರ್ಷ ತಪಸ್ಸನ್ನು ಮಾಡಿದಂಥವ್ರು ಗೌತಮ ಋಷಿಗಳು. ಮುಂದೆ ಅವರು ಇರುವಂಥ ಪ್ರದೇಶದಲ್ಲಿ 100 ವರ್ಷಗಳವರೆಗೆ ದುರ್ಭಿಕ್ಷೆ ಉಂಟಾಯಿತು. ಅನಾವೃಷ್ಟಿ ಉಂಟಾದ ಕಾರಣ ಕುಡಿಯೋದಕ್ಕೂ ಕೂಡ ನೀರು ಸಿಗದೇ ಇರುವಾಗ ವರುಣನನ್ನು ಕುರಿತು ಗೌತಮ ಋಷಿಗಳವರು 6 ತಿಂಗಳುಗಳವರೆಗೆ ವರುಣನ ಧ್ಯಾನವನ್ನು ಮಾಡಿದ ಫಲ ವರುಣದೇವ ಸಾಕ್ಷಾತ್ಕಾರನಾದ. ಏನು ಬೇಕು ವರವನ್ನು ಕೇಳು, ಕೊಡ್ತೀನಿ. ಅನಾವೃಷ್ಟಿಯುಂಟಾಗಿದೆ, ಭೂಮಿಯ ಮೇಲೆ ಕುಡಿಯೋದಕ್ಕೆ ನೀರಿಲ್ಲ, ನಿನ್ನ ಕೃಪೆಯಾಗಬೇಕು, ಮಳೆಯನ್ನು ಸುರಿಸಬೇಕು. ದೇವಾನು ದೇವತೆಗಳ ಅಪ್ಪಣೆ ಇಲ್ಲದೆ, ಅನುಗ್ರಹ ಇಲ್ಲದೆ ಮಳೆಯನ್ನು ಸುರಿಸೋದಕ್ಕೆ ನನಗಾಗೋದಿಲ್ಲ. ಬೇರೆ ಏನಾದರೂ ಕೇಳು, ನಾನು ಕೊಡ್ತೀನಿ. ನನಗೆ ಬೇಕಾಗಿರೋದೇ ನೀರು. ಹಾಗಾದರೆ ಒಂದು ಉಪಾಯವನ್ನು ಮಾಡು, ನೀನು ಎಲ್ಲಿಯಾದರೂ ಒಂದು ಆಳವಾಗಿರುವಂಥ ಹಳ್ಳವನ್ನು ನೀನು ತೋಡು, ಅಕ್ಷಯ ನೀರು ಅಕ್ಷಯವಾಗಿ ಉಳಿಯುವಂತೆ ನಾನು ನೀರನ್ನು ಕೊಡ್ತೀನಿ ಅಂದ. ಗೌತಮ ಋಷಿಗಳವರು ಆಳವಾಗಿ ಹಳ್ಳವನ್ನು ತೋಡಿದಾಗ ವರುಣದೇವನ ಕೃಪಾಶೀರ್ವಾದದಿಂದ ಅಲ್ಲಿರುವಂಥ ನೀರು ಅಕ್ಷಯವಾಗುವಂತೆ ವರುಣದೇವರ ಕೃಪೆಯನ್ನು ಮಾಡಿದರು. ನೀರು ಭೂಮಿಯಿಂದ ಆಕಾಶಕ್ಕೆ ಚಿಮ್ಮುವ ಹಾಗೆ ಬಂತು. ಮತ್ತೆ ಋಷಿಮುನಿಗಳು ಅಲ್ಲಿ ಬಿಟ್ಟು ಹೋದಂಥವರೆಲ್ಲ ಆ ಪ್ರದೇಶದಲ್ಲಿ ವಾಸ ಮಾಡೋದಕ್ಕೆ ಉಳ್ಕೊಂಡ್ರು. ಗೌತಮ ಋಷಿಗಳು ಅಹಲ್ಯೆಯವರು ತಮ್ಮ ಆಶ್ರಮದ ಸುತ್ತಲೂ ಹಲವಾರು ಮರಗಳನ್ನು, ವನಸ್ಪತಿಗಳನ್ನು ಬೆಳೆಸಿದ್ರ. ಆ ನೀರಿನಿಂದ ಶಿಷ್ಯರನ್ನು ಕರ್ಕೊಂಡು ಪಾಠ ಹೇಳ್ತಾ ಇದ್ರು. ಒಮ್ಮೆ ಶಿಷ್ಯರೆಲ್ಲರೂ ಸೇರಿ ಆ ತೀರ್ಥಕ್ಕೆ ಹೋಗಿ ನೀರನ್ನು ಗುರುಗಳ ಪೂಜೆಗೆ ತರೋದಕ್ಕೆ ಹೋದಾಗ ಬೇರೆ ಋಷಿಗಳ ಪತ್ನಿಯರೆಲ್ಲರೂ ಕೂಡ ಅಲ್ಲಿ ನೀರನ್ನು ತರೋದಕ್ಕಾಗಿ, ಸ್ನಾನ ಮಾಡೋದಕ್ಕಾಗಿ ಹೋಗಿದ್ರು. ಆವಾಗ ಗೌತಮ ಋಷಿಗಳ ಶಿಷ್ಯರಿಗಂತಾರೆ, ನಮ್ಮ ಸ್ನಾನ ನಾವು ನೀರು ತೊಗೊಂಡು ಹೋಗುವವರೆಗೂ ನೀವು ಯಾರೂ ಇಲ್ಲಿ ಬರಬಾರ್ದು, ಹೋಗ್ರಿ ಅಂದ್ರೆ ಅವ್ರು. ಗುರುಗಳ ಪೂಜೆಗೆ ಸಮಯ ಆಗ್ತದ, ನಾವು ಕೊಡೋದಿಲ್ಲ ನೀರು, ಆಮೇಲೆ ಬರ್ರಿ. ಬಂದು ಗುರುಪತ್ನಿ ಆಗಿರುವಂಥ ಅಹಲ್ಯೆಗೆ ಹೇಳಿದರು, ಅಮ್ಮ ಹೀಗೆ ಮಾಡ್ತಾ ಇದ್ದಾರೆ. ಆಯ್ತಪ್ಪ ನಡ್ರಿ. ಅಹಲ್ಯೆಯವರು ಬಂದು ಅಲ್ಲಿರುವಂತಹ ಇನ್ನುಳಿದ ಋಷಿಗಳ ಧರ್ಮಪತ್ನಿಯರಿಗೆ ವಿನಂತಿ ಮಾಡಿಕೊಂಡ್ಲು, ಸಮಾಧಾನದಿಂದ ಹೇಳಿದ್ಲು, ಅಲ್ಲಿ ಗುರುಗಳ ಪೂಜೆಗೆ ಸಮಯವಾಗ್ತದೆ, ಅವರು ಪೂಜೆಯನ್ನು ಮಾಡೋರು, ಭಗವಂತನ ಆರಾಧನೆಯನ್ನು ಮಾಡೋರು, ಅವರಿಗೋಸ್ಕರ ಶಿಷ್ಯರು ನೀರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ, ಆಮೇಲೆ ನೀವು ಸಮಯವನ್ನು ತಗೊಂಡು ಆರಾಮಾಗಿ ನೀರು ತಗೊಳ್ರಿ, ಸ್ನಾನ ಮಾಡ್ರಿ, ಎಲ್ಲ ಮಾಡ್ಕೋರಿ ಅಂದರು. ತಗೊಂಡು ಹೋಗ್ನಿ ಹಂಗಂದ್ರ ಅಂದ್ರು ಅವ್ರು. ಶಿಷ್ಯರಿಂದ ನೀರನ್ನು ಅಹಲ್ಯೆ ತಗೊಂಡು ಬಂದಾಗ ಉಳಿದ ಋಷಿ ಪತ್ನಿಯರಿಗೆಲ್ಲ ಅಸೂಯೆ ಉಂಟಾತು. ಅಂದ್ರೆ ಈಕಿನ ಗಂಡನ ನೀರು ತಂದಾನಲ್ಲ, ಅದಕ್ಕೆ ಇಷ್ಟು ಹಕ್ಕು ನಡೆಸ್ತಾಳ ಅಂದ್ರು. ಅಸೂಯೆ, ಹೊಟ್ಟೆ ಕಿಚ್ಚು ಅನ್ನೋದು ಇವತ್ತು ನಿನ್ನೆದಲ್ಲಿದು, ಜಗತ್ತು ಹುಟ್ಟಿದಾಗಿಂದ.
ಆವಾಗ ಅವರೆಲ್ಲರೂ ಹೋಗಿ ಋಷಿಪತ್ನಿಯರ ಗಂಡನ ಕಿವಿಯನ್ನು ಊದಿದ್ರಂತ. ಊದಿದ್ರು, ಹಿಂಗೆ ಮಾಡಿಲ್ಲ ನೋಡ್ರಿ, ಅದಕ್ಕೆ ಅವ್ರಿಬ್ಬರನ್ನ ಈ ಆಶ್ರಮ ಬಿಟ್ಟು ಕಳ್ಸೋಣ ಅಂದ್ರೆ ಯಾರು ನೀರು ತಂದಾರ ಅವ್ರನ್ನ ಬಿಟ್ಟು ಕಳ್ಸೋದಿದು ಅವ್ರನ್ನ. ಅವು ಗಂಡದೇವರು ಏನು ಮಾಡೋದು? ಹೆಣ್ಮಕ್ಳು ಭಾಳ ಬುದ್ಧಿವಂತರಿರ್ತೀರಿ ನೀವು. ಗಂಡಗೆ ಯಾವಾಗ ಹೇಳ್ತೀರಿ ಅಂದ್ರೆ ಊಟಕ್ಕೆ ತಾಟ್ ಹಚ್ಚಿ ಊಟಕ್ಕೆ ನೀಡಿದ ಮೇಲೇ ಹೇಳಚ್ಚಲ್ಲ. ನಿಮ್ಮವ್ ಹಿಂಗೆ ಮಾಡಿಲ್ಲ ನೋಡು, ನಿಮ್ಮ ತಮ್ಮ ಹಿಂಗೆ ಮಾಡಿಲ್ಲ ನೋಡು, ಬಿಟ್ಟು ಹೋಗಕ್ಕೂ ಬರಂಗಿಲ್ಲ, ಉಣ್ಣಕ್ಕೂ ಬರಂಗಿಲ್ಲ ನೋಡ್ರಿ. ಅವಾಗ ಎಲ್ಲ ಋಷಿಗಳು ಗಣೇಶನನ್ನು ವಿಶೇಷ ರೀತಿಯಾಗಿ ಪೂಜೆ ಮಾಡಿದರು. ಗಣೇಶ ಸಾಕ್ಷಾತ್ಕಾರನಾದ. ಗಣೇಶ ಸಾಕ್ಷಾತ್ಕಾರನಾಗಿ ಏನು ವರ ಬೇಕು ಕೇಳ್ರಪ್ಪ, ನಾವು ಕೇಳಿದ್ ಕೊಡ್ತೀವಿ, ಮತ್ತು ನಾನು ಪೂಜೆ ಮಾಡಿರಿ, ನಾನು ಭಕ್ತಿಯಿಂದ ಕರೆದಿರಿ, ಬಂದಿನಪ್ಪ, ನಮಗೆ ಕೊಡಕ್ಕೆ ಬಂದೀನಿ ಕೇಳು. ಅಲ್ಲೇನದಲ್ಲ ಗೌತಮ, ಅವ ಈ ಆಶ್ರಮ ಬಿಟ್ಟು ಓಡಿ ಹೋಗ್ಬೇಕು, ಹಂಗೆ ವರ ಕೊಡ. ಅಲ್ಲಪ್ಪ, ಎಂಥ ವರಪ್ಪ ಇದು ಅಂದವ. ಪೂಜೆ ಮಾಡಿದ್ದಕ್ಕೆ ಕೊಡ್ತೀನಿ ಅಂತ ಮಾತು ಕೊಟ್ಟಿನಿ, ನೀನು ಮಾತು ಕೊಟ್ಟಿನ ಅಲ್ಲೋಪ, ನೀ ಕೇಳ್ಬೇಕಾಗಿತ್ತು, ಏನು ಬೇಡ್ತೀರಿ ಕೇಳ್ರಪ್ಪ, ಆಮೇಲೆ ಕೊಡ್ತೀನಿ ಅನ್ಬೇಕಾಗಿತ್ತು, ನೀ ಕೊಡ್ತೀನಿ ಅಂದಿದ್ದೆ ಕೊಡ್ಬೇಕು. ಅಲ್ಲೋ ಇದು ಮಹಾಪಾಪ, ತಪಸ್ಸು ಮಾಡಿ ನಿಮಗೋಸ್ಕರ ನೀರು ತಂದನಪ್ಪ, ನಿಮ್ಮೆಲ್ಲರ ಪ್ರಾಣ ಹೋಗ್ತಿತ್ತು, ಆಕಾಶದಿಂದ ಗಂಗೆಯನ್ನು ಕರ್ಕೊಂಡು ಬಂದು ಭತ್ತದ ಜಲವನ್ನು ಇಲ್ಲಿ ತಂದಾನ ಪಾಪ ಅಂತ ಋಷಿಗೆ ಹಿಂಗೆ ಮಾಡಬಾರ್ದು. ನಿಂದ ಕೇಳಕ್ಕೆ ನಾವು ಕರೆದಿಲ್ಲ, ನಾವು ಪೂಜೆ ಮಾಡಿವಿ, ಅದು ಕೊಡ್ಬೇಕಂದ್ರೆ ಅವ್ರು ರೊಕ್ಕ ತಗೋ ಕೊಡು ಅಂತೀವಲ್ಲ ನಾವು, ತಗೋ ಮಾತಾಡ್ಬೇಡ ಹೆಚ್ಚು ಕೊಡು ಅಂತೀವಲ್ಲ, ಹಂಗೆ ಅಂದ ಹೆಂಗಾರ ಮಾಡೋದು? ಏನಿಲ್ಲ, ಒಂದು ಆಕಳ ಸ್ವರೂಪದಾಗ ಹೋಗು, ಅವನ ಆಶ್ರಮದಾಗಿರುವಂಥ ಗಿಡಗಳನ್ನೆಲ್ಲ ತುಳಿದಾಡ್ಬಿಡು, ತಿಂದ್ಬಿಡು, ಅಲ್ಲಿರುವಂಥದ್ದು ಏನೆಲ್ಲ ತಿಂದು ಕೂಡಲೇ ನಾವು ಕೋಪ ಬಂದು ಹೊಡೆಯಕ್ಕೆ ಬರ್ತಾನೆ, ಸತ್ತು ಬಿಡು. ಒಂದು ಆಕಳು ಹಿಂಗೆ ಸತ್ತಂಗೆ ಆಗ್ಬೇಕು ಅಂದ್ರೆ ಗೋ ಹತ್ಯೆ ಮಹಾಪಾಪ, ಅವ್ನು ಕಳ್ಸಕ್ಕೆ ಬರ್ತೈತಿ. ಅವರು ಆಶ್ರಮದೊಳಗಿರುವಂಥ ಹಲವಾರು ಔಷಧೀಯ ಸಸ್ಯಗಳನ್ನು ಬೆಳೆಸಿದ್ರು. ಒಂದು ಆಕಳು ಬಂದು ಅದ್ರ ತುಂಬ ಅಡ್ಡಾಡಕ್ಕೆ ಕತ್ಕೊಂಡು ಗೌತಮ ಋಷಿಗಳು ಹುಲ್ಲು ಕಡ್ಡಿ, ಕಟಿಗಲ್ಲ, ಹುಲ್ಲು ಕಡ್ಡಿ ತೊಗೊಂಡು ಆಕಳಿಗೆ ಹಿಂಗೆ ಹೊಡೆದ್ರಂತ. ಶ್ ಶ್ ಅಂತ ಹಿಂಗೆ ಮಾಡಂಗಿಲ್ಲ ನಾವು, ಹೇ ಬೆಕ್ಕ ಬಂದಂಗೆ ಮಾಡಂಗಿಲ್ಲ, ಹಿಂಗೆ ಹುಲ್ಲು ಕಡ್ಡಿ ತೊಗೊಂಡು ಹಿಂಗೆ ಮಾಡಿಕೊಂಡು ಹಿಂಗೆ ಮಾಡಿದ್ರಾಗ ಸತ್ತೋಗ್ಬಿಡ್ತಾನೆ. ಎಲ್ಲರೂ ಅಂದರು, ಅಯ್ಯೋ ಗೋಹತ್ಯೆ ಮಹಾಪಾಪ, ಗೋಹತ್ಯೆ ಮಹಾಪಾಪ, ಇಂಥ ಋಷಿಗಳು ಭೂಮಿ ಮೇಲೆ ಬದುಕಿರಬಾರದು, ಇದು ಹಿಂಸೆ ಆತು. ಗೋಹತ್ಯೆ ಮಹಾಪಾಪ ಸಹಜ, ಹುಲ್ಲು ಕಡ್ಡಿ ತೊಗೊಂಡು ಹೊಡೆದ್ರೆ ಅದು ಸಾಯ್ತೈತೆ ಅಂದ್ರೆ ಹೆಂಗಿರ್ಬೇಕು? ಅವಾಗ ಏನು ಮಾಡ್ಬೇಕು, ಏನು ಮಾಡ್ಬೇಕು? ಎಲ್ಲರೂ ಅನ್ನಕತ್ತರು ಋಷಿಗಳೆಲ್ಲರೂ, ಗೋಹತ್ಯೆ ಮಾಡಿದವನ ಮುಖ ನೋಡಬಾರ್ದು, ಅವನನ್ನು ನಮ್ಮಿಂದ ದೂರ ಇಡಬೇಕು. ಗೌತಮ ಋಷಿಗಳಂದ್ರು, ಆತಪ ಮಾಡಿದ್ದ ಆಗಿ ಹೋಗ್ಬಿಟ್ಟೈತಿ, ನನ್ನಿಂದ ಗೋಹತ್ಯೆ ಆಗಿದೆ, ಪರಿಹಾರ ಏನು? ಪರಿಹಾರ ಏನಂದಾಗ ಅವ್ರು ಹೇಳ್ತಾರೆ, 3 ಸಾರಿ ಭೂ ಪ್ರದಕ್ಷಿಣೆ ಮಾಡಬೇಕು, ಗಂಗೆಯನ್ನು ಧರೆಗೆ ಕರ್ಕೊಂಡು ಬರ್ಬೇಕು, 11 ಸಾರಿ ಬ್ರಹ್ಮಗಿರಿಯನ್ನು ಸುತ್ತಬೇಕು. ಇಷ್ಟೆಲ್ಲ ಸುತ್ತಿದ ಆದಮೇಲೆ ಮುಂದೆ 100 ಕಲಶಗಳಿಂದ ನೀನು 1008 ಪಾರ್ಥಿವ ಲಿಂಗಗಳ ಅಭಿಷೇಕವನ್ನು ಮಾಡಬೇಕು. ಇಷ್ಟು ಮಾಡಿದಾಗ ಗೋಹತ್ಯೆ ಮಹಾಪಾಪ ಹೋಗ್ತದೆ. ಆಯ್ತು, ಭೂ ಪ್ರದಕ್ಷಿಣೆ ಮಾಡಿದರು. ಅವ್ರು ಹೇಳಿದ್ದೆಲ್ಲ ಮಾಡಿ ಕೊನೆಗೆ ಅಲ್ಲಿರುವಂಥ ಪಾರ್ಥಿವ ಲಿಂಗಗಳಿಗೆ ಕಲಶಗಳಿಂದ ಅಭಿಷೇಕವನ್ನು ಮಾಡಿದಾಗ ಗೌತಮ ಋಷಿಗಳ ಭಕ್ತಿಗೆ ಒಲಿದು ಕೈಲಾಸಪತಿಯಾಗಿರುವ ಗಂಗಾಧರ, ಕೈಲಾಸಪತಿಯಾಗಿರುವ ಚಂದ್ರಶೇಖರ ಆತ ಸಾಕ್ಷಾತ್ಕಾರನಾದ. ಆ ಲಿಂಗದಿಂದ ಉದ್ಭವನಾದ, ಆವಿರ್ಭವಗೊಂಡು ಸಾಕ್ಷಾತ್ಕಾರನಾದ. ಏನು ಬೇಕು ಅಂತ ಕೊಂಡು ಕೇಳಿದಾಗ ಭಗವಂತ, ನಾನು ಗೋಹತ್ಯೆ ಮಾಡಿ ಮಹಾಪಾಪಕ್ಕೊಳಗೆ ಇಲ್ಲಪ್ಪ, ನೀ ಮಾಡಿಲ್ಲ, ಅದನ್ನು ಮಾಡ್ಸ್ಯಾರ. ಈಗ ಮಾಡ್ಸ್ಯಾರ ಅನ್ನಂಗಿಲ್ಲ, ಮಾಡ್ಸ್ಯಾರ ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ, ಬೇಗ ಪರಿಣಾಮ ಆಗತ್ತೆ. ಹಾಂ, ನಿನಗೆ ಮಾಡ್ಸ್ಯಾರ ಅಂದ್ರೆ ಪರಿಣಾಮ ಆಗತ್ತೆ. ಹಾಂ, ನಿನಗೆ ಮಾಡ್ಸ್ಯಾರಪ್ಪ, ನೀ ಏನಂತ ಪಾಪ ಮಾಡಿಲ್ಲ, ಆದರೂ ಅವ್ರು ಮಾಡಿದ್ದನ್ನು ನೀನು ನೆನಪಿಟ್ಕೊಳ್ಳಾರ್ದನ ಭಕ್ತಿಯಿಂದ ನಡ್ಕೊಂಡಿದ್ದಕ್ಕಾಗಿ ನಾ ಕೈಲಾಸದಿಂದ ಬಂದಿನಪ್ಪ, ಏನು ವರ ಬೇಕು? ಯಾರು ನನ್ನ ಹಾಗೆ ನೊಂದ್ಕೊಂಡಿರ್ತಾರೆ, ಯಾರು ನನ್ನ ಹಾಗೆ ಏನೆಲ್ಲ ದುಃಖಕ್ಕೊಳಗಾಗಿ ನಾ ಇಂಥ ಮಾಡಿನೋ ಅಂತ ಭಾವನೆಗೊಳಗಾಗಿರ್ತಾರೆ, ಅವರ ಪಾಪವನ್ನು ಕಳೆಯೋದಕ್ಕಾಗಿ ಈ ಕ್ಷೇತ್ರದಲ್ಲಿ ನೀವು ಉಳ್ಕೋಬೇಕು ಅಂದಾಗ ತ್ರೈಂಬಕೇಶ್ವರ ಲಿಂಗನಾಗಿ ಶಿವ ಅಲ್ಲಿ ನೆಲೆಗೊಂಡ. ಈಗ ಹೆಂಗೆ ಪ್ರಯಾಗರಾಜದೊಳಗೆ ಕುಂಭಮೇಳ ಆಗ್ತದ, ಗೋದಾವರಿ ನದಿಯ ದಂಡೆಯಲ್ಲಿಯೂ ಕೂಡ ಗ್ರಹ ಗತಿ ಒಂದಿಷ್ಟು ವ್ಯತ್ಯಾಸ ಆದಾಗ, ಮೇಷರಾಶಿಯಲ್ಲಿ ಗುರುಗ್ರಹ ಪ್ರವೇಶ ಆದಾಗ ಅಲ್ಲಿಯೂ ಕೂಡ ನಾಸಿಕದಲ್ಲಿಯೂ ಕೂಡ 12 ವರ್ಷಕ್ಕೊಮ್ಮೆ ಮಹಾಕುಂಭ ಮೇಳವನ್ನು ಬಹಳಷ್ಟು ಪುರಾತನ ಕಾಲದಿಂದ ಇವತ್ತಿಗೂ ನಮ್ಮ ದೇಶದಲ್ಲಿ ಮಾಡ್ತಾ ಬಂದಿದ್ದಾರೆ. ಅಂತಹ ತ್ರೈಂಬಕೇಶ್ವರ ಲಿಂಗವನ್ನು ಅಲ್ಲಿ ಗೌತಮ ಋಷಿಗಳವರು ಸ್ಥಾಪನೆ ಮಾಡಿದ್ದಕ್ಕಾಗಿ ತ್ರಯಂಬಕಂ ಗೌತಮಿ ತಟೆ ಅಂತ ತಿಳ್ಕೊಂಡು ಅದನ್ನು ಕರೆಯುತ್ತಾರೆ. ಇನ್ನುಳಿದ ಎರಡು ಲಿಂಗಗಳ ದರ್ಶನವನ್ನು ಮತ್ತೆ ನಾಳೆ ದಿವಸ ನಾವು ಮಾಡ್ಕೊಳ್ಳೋಣ ಅಂತ ತಿಳ್ಕೊಂಡು ತಮಗೆಲ್ಲ ತಿಳಿಸುತ್ತಾ, ಸಮಯದ ಅಭಾವ, ನಿಮ್ಮಯ ಸ್ವಭಾವ, ಅದನ್ನು ಅರ್ಥ ಮಾಡಿಕೊಂಡು ಮಾತಾಡದಿದ್ದರೆ ಕಡಿಮೆ ಆಗತ್ತೆ ನಮ್ಮ ಪ್ರಭಾವ. ಇವತ್ತು ಗುರುಗಳು ಬಂದಿದ್ದಾರೆ, ಆನಂದವೇ ಆನಂದ. ಗುರುಗಳು ಬಂದಾಗ ಆನಂದ. ಎಂಥ ಗುರುಗಳು ಅವ್ರು ನೋಡ್ರಿ, ಬರ್ಬೇಕಾದ್ರೆ ಅವರು ಆಶೀರ್ವಾದ ಅಂದ್ರೆ ಕೈ ಎತ್ತಿ ಮಾಡೋಕೆ ಭಾಳ ಜನ ಇರ್ತಾರೆ. ನಾನು ಅದ್ರ ಬಗ್ಗೆ ಎಲ್ಲ ಹೇಳಕ್ಕೆ ಹೋಗಲ್ಲ, ಅದರಿಂದ ಹೊಟ್ಟೆ ತುಂಬಂಗಿಲ್ಲ, ನೆತ್ತಿ ತುಂಬಂಗಿಲ್ಲ. ನೋಡ್ರಿ, ಎಂಥ ಗುರುಗಳು ಶಿಷ್ಯರ ಹತ್ರ ಬರ್ಬೇಕಾದ್ರೆ ತಮ್ಮ ಹೊಲದಲ್ಲಿ ಬೆಳೆದಿರುವಂತಹ ಚಲೋ ಮುತ್ತಿನಂಥ ಜೋಳ ತಗೊಂಡು ಬಂದು ಚರಬಸವೇಶ್ವರನ ದಾಸೋಹಕ್ಕೆ ನಮ್ಮ ಮಠದ್ದು ಕೂಡ ಅರ್ಪಣೆ ಆಗಲಿ ಅಂತ ತಂದು ಗುರುಗಳವರು. ತಗೊಂಡು ಹೋಗೋ ಗುರುಗಳು ಭಾಳ ಮಂದಿ ಅದಾರ ಕೊಟ್ಟಿದ್ದನ್ನು. ಅದನ್ನು ದಾಸೋಹಕ್ಕೆ ನೋಡ್ರಿ, ಅವರು ಗುರುಗಳು ಶರಣಬಸವೇಶ್ವರ ಮಹಾದಾಸೋಹ ಕೊಡ್ತಿದ್ರಂತ. ಹಂಗೆ ಕೊಟ್ಟು ಅನ್ನದಾಸೋಹ ನಿರಂತರ ನೀಡಲಿ ಅಂತ ಹಾರೈಸುವಂಥ ಗುರುಗಳು ಇಲ್ಲಿ ನಮ್ಮಲ್ಲಿ ನಮ್ಮ ಈ ಶಿವಾನುಭವ ಮಂಟಪವನ್ನು ಅಲಂಕರಿಸಿದ್ದಾರೆ. ಆ ಗುರುಗಳ ಪಾದಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ.